ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ರಾಜ್ಕುಮಾರ್ ಲಕ್ಷ್ಮಣರಾವ್ ದೇಗವ ಅವ್ರು ಯೂಟ್ಯೂಬ್ ಚಾನಲ್ ಮಾಡ್ಯಾರ. ನಮ್ದು ಏನೇ ಕಾರ್ಯ ಇದ್ರೂ ಕೂಡ ಬಹಳ ಪ್ರೀತಿಯಿಂದ ಅದ್ರಲ್ಲಿ ಹಾಕ್ತಾರೆ. ಅವನು ಕೂಡ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆ ಯೂಟ್ಯೂಬ್ ಚಾನಲ್ ನೋಡ್ತೀರಿ ಅನ್ನುವಂಥ ವಿಶ್ವಾಸ ಕೂಡ ನಮಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಚಿಂಚೋಳಿ ನಗರದಲ್ಲಿ ಸಿದ್ದಸಿರಿ ಸೌಹಾರ್ದ ಬ್ಯಾಂಕಿನ 136ನೇ ಶಾಖೆ ಪ್ರಾರಂಭ. ಚಿಂಚೋಳಿ ನಗರದ ಬಸ್ ನಿಲ್ದಾಣ ಹತ್ತಿರ ವಿಜಯಪುರದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಧ್ಯಕ್ಷತೆಯ ಸಿದ್ದಸಿರಿ ಸೌಹಾರ್ದ ಬ್ಯಾಂಕ್ ಅನ್ನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಉದ್ಘಾಟಿಸಿದರು. ವಿಜಯಪುರ ಶಾಸಕರು ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್, ಕಲಬುರಗಿ ಸಂಸದರಾದ ಶ್ರೀ ಉಮೇಶ್ ಜಾಧವ್, ಚಿಂಚೋಳಿ ಶಾಸಕರಾದ ಶ್ರೀ ಅವಿನಾಶ್ ಜಾಧವ್ ಸೇರಿದಂತೆ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಪಾಪವ ದೂರ ಮಾಡಿ ಪುಣ್ಯದ ಹಾದಿ ತೋರಿ, ಪಾಪವ ದೂರ ಮಾಡಿ ಪುಣ್ಯದ ಹಾದಿ ತೋರಿ, ನಡೆಸ್ಯಾರೋ ಸತ್ಸಂಗ ಚೆನ್ನವೀರ, ನಡೆಸ್ಯಾರೋ ಸತ್.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.